ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು daily vlog. ಯೂಶ್ವಲಿ ಒಂದಿನಕ್ಕಿಂತ ಇನ್ನೊಂದು ದಿನ ಖಂಡಿತವಾಗ್ಲೂ ವಿಭಿನ್ನವಾಗೇ ಇರುತ್ತೆ. ಮತ್ತು ಈ ದಿನ ನಾನು ಯಾವ ರೀತಿ ಇತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲದಕ್ಕಿಂತ ಮುಂಚೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿದೆ. ನಾನು ತಿಂಡಿ ಎಲ್ಲ ತಿನ್ಕೊಂಡಿದ್ದೀನಿ ಆಲ್ರೆಡಿ. ಪಾತ್ರೆ ಎಲ್ಲ ತುಂಬ ತುಂಬಾ ಬಿದ್ದಿತ್ತು. ನೆನ್ನೆ ಎಲ್ಲ ತೊಳೆದೇ ಇರಲಿಲ್ಲ, ಯಾಕಂದರೆ ನೆನ್ನೆ ಎಲ್ಲ ನಾನು ಮೊಬೈಲ್ನ ಪರ್ಚೇಸ್ ಮಾಡೋದಕ್ಕೆ ಹೋಗಿದ್ದೆ. ಅದರಿಂದ ನಾನು ತೊಳೆಯೋದಕ್ಕೆ ಆಗಿಲ್ಲ. ಮಿಕ್ಕಿದ ಕೆಲಸ ಎಲ್ಲ ಮಾಡಿದ್ದೆ, ಬಟ್ ಪಾತ್ರೆ ಮಾತ್ರ ತೊಳೆಯೋಕ್ಕಾಗಿರಲಿಲ್ಲ. ಆದ್ದರಿಂದ ಇವತ್ತು ಸೇರಿಸಿ ತೊಳಿಬೇಕಾಗಿದೆ. ಮತ್ತು ನನ್ನ ಮಗಳಿಗೆ 1 ಲೀಟ್ರ್ ಹಾಲು ತೊಗೊತೀವಿ, ಈ ಥರ ಶುಭಮ್ ಪ್ಯಾಕೆಟಿನ ಹಾಲು. ನಾನು ಒಂದೇ ಸಲ ಕಾಯಿಸಿಟ್ಬಿಡ್ತೀನಿ ಫ್ರೆಂಡ್ಸ್. ನಾನು ಸುಮಾರು ಸಲ ನೋಡಿದ್ದೀನಿ, ಒಂದು ಅರ್ಧ ಅರ್ಧ ಲೀಟ್ರ್ ಒಂದ್ಸಲಿ, ಅರ್ಧ ಲೀಟ್ರ್ ಒಂದ್ಸಲಿ ಕಾಯಿಸಿಟ್ರೆ ಬೆಳಿಗ್ಗೆ ಪ್ಯಾಕೆಟ್ ಅಂದರೆ ಬೆಳಿಗ್ಗೆ ಹಾಕಿರ್ತೀನಲ್ಲ ಅರ್ಧ ಲೀಟ್ರು, ಅದು ಚೆನ್ನಾಗಿರುತ್ತೆ. ಸಂಜೆ ಹಾಕಿದ ತಕ್ಷಣವೇ ಒಡೆದೋಗೋ ಚಾನ್ಸಸ್ ಇದೆ. ನಾನು ಸುಮಾರು ಸತಿ ಆಗಿಬಿಟ್ಟಿದೆ. ಅದರಿಂದ ನಾನು ಒಂದೇ ಸಲಿನೇ ದೊಡ್ಡ ಪಾತ್ರೆಯಲ್ಲೇ ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಅದಾದಮೇಲೆ ನಾನು ಪಾತ್ರೆ ತೊಳೋಕ್ಕೆ ಶುರು ಮಾಡ್ತೀನಿ. ತುಂಬ ಜನ ಎಲ್ಲ ರಿಕ್ವೆಸ್ಟ್ ಮಾಡಿದ್ರಿ ಫ್ರೆಂಡ್ಸ್ ನನಗೆ, ನೀವು 100K views ಆಗಿದೆ, ಮಾಡಿ ಯಾವುದಾದ್ರೂ ಒಂದು ಅದಕ್ಕೋಸ್ಕರ ಒಂದು ವೀಡಿಯೋನ ಡೆಡಿಕೇಟ್ ಮಾಡಿ ಇಡಿ ಅಂತ ನೀವೆಲ್ಲನೂ ಸ್ವಲ್ಪ ಜನ, ಅಂದರೆ ಎಲ್ಲ ಅಲ್ಲ, ಸ್ವಲ್ಪ ಜನ ರಿಕ್ವೆಸ್ಟ್ ಮಾಡಿದರು. ನಾನು ರಿಕ್ವೆಸ್ಟ್ ಮಾಡಿದ ತಕ್ಷಣ ಯಾವುದಂದ್ರೆ ಅದೇ ಹಾಕೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದರೆ ತುಂಬ ಅದಕ್ಕೋಸ್ಕರ ಅಂತಲೇ ಟೈಮ್ ಕೊಡಬೇಕು ಮತ್ತು ಏನು ಮಾತಾಡಬೇಕು. ಖಂಡಿತವಾಗ್ಲೂ ನನ್ನ ಸಂತೋಷ ಇದೆ, ಅದೊಂದು ಪದ ಅಂದರೆ ಅದಕ್ಕೆ ಸೆಟ್ ಆಗಲ್ಲ. ಅದಕ್ಕೆ ಏನೇನು ಮಾತಾಡಬೇಕು ಎಲ್ಲ ನಾನೊಂದು ಸ್ವಲ್ಪ ಹೋಮ್ವರ್ಕ್ ಮಾಡಬೇಕಲ್ಲ ಫ್ರೆಂಡ್ಸ್. ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ 100K views ಹೋಗಿದೆ ಅಂತ ಅಂದಮೇಲೆ ನಾನು ಖಂಡಿತವಾಗ್ಲೂ ನಾನು ಸ್ವಲ್ಪ ಪ್ರಿಪೇರ್ ಆಗೇ ಮಾತಾಡಬೇಕು. ನಾನು ಪಾತ್ರೆ ತೊಳೆಯೋ ಟೈಮಲ್ಲಿ ನಮ್ಮ ಮನೆ ಹತ್ರ ಯಾವಾಗಲೂ ಸ್ವಲ್ಪ ಆಟಾಡೋಕ್ಕೆ ಬರ್ತಿರ್ತಾನೆ ಇವನು ಭುವನ್ ಅಂತ, ನನ್ನ ಮಗನ ಫ್ರೆಂಡು. ಇವನ ಜೊತೆ ನನ್ನ ಮಗಳು ಸ್ವಲ್ಪ ಆಟ ಆಡ್ತಾ ಇದ್ಲು. ನಮ್ಮ ಮಗ ಅವ್ರ ತಾತ ಬಂದಿದ್ರು ಅಂತ ಏನೋ ಪಾಸ್ಬುಕ್ ವೆರಿಫಿಕೇಷನ್ಗೂ ಏನಕ್ಕೋ ಹೋಗಿದ್ದ ಬ್ಯಾಂಕಿಗೆ, ಅದರಿಂದ ಸ್ವಲ್ಪ ಆಟ ಆಡಿಸು ಅಂತ ಹೇಳ್ತಾ ಇದ್ದೆ. ಹಾಗೇನೆ ಇವನು ಯೂಟ್ಯೂಬ್ ಚಾನಲಲ್ಲಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹಾಯ್ ಮಾಡು, ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ ಅಂತ ಹೇಳಿದೆ. ಅದರಿಂದ ಅವನು ಕೂಡ ಹಾಯ್ ಮಾಡ್ತಾ ಇದ್ದ. ಅವ್ನಿಗೆ ಹೆಂಗೆ ಇರಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವಳು ಕೇಳ್ತಾ ಇದ್ದೆ, ನಿನ್ನ ಸ್ನಾನ ಆಯ್ತಾ ಅಂತ. ಹ್ಞೂ ಸ್ನಾನ ಆಯಿತು ಅಂದ್ಲು. ಇನ್ನೂ ಇಲ್ಲ ಫ್ರೆಂಡ್ಸ್, ಸ್ನಾನ ಆಗಿಲ್ಲ.
ಹೇಳು, ಸಿಕ್ತು ಅನ್ನು.
ಅದಾದಮೇಲೆ
ಸಿಕ್ತು ಅನ್ನು. ಸಿಕ್ತಾ? ಬೇಕು ಅನ್ನು.
ಹೋಗುನು. ಹೌದು ಹೌದು ಹೌದನು. ಹೌದು ಹೌದು ಹೌದು. ಏ, ಇಲ್ಲ ಹೇಳು, ಇಲ್ಲ ಹೇಳು. ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಹೌದು ಹೌದು ಹೌದು, ಇಲ್ಲ ಇಲ್ಲ ಇಲ್ಲ.
ಅವನೆಲ್ಲ ಆಟಾಡೋ ಅಷ್ಟರಲ್ಲಿ ನನ್ನ ಮಗ ಬಂದ. ಅವನೇನೇ ಒಂದು ಹಾಫ್ ಆನ್ ಅವರ್ ಹೋಗಿದ್ದ ಅಷ್ಟೇ, ಅಲ್ಲಿವರೆಗೂ ಆಟ ಆಡಿಸು ಅಂತ ಹೇಳ್ತಾ ಇದ್ದೆ. ಅವ್ನು ಬಂದು ಅವ್ನು ಗನ್ ಹುಡುಕ್ತಾ ಇದ್ದ, ಎಲ್ಲೋ ಕಳೆದೋಗ್ಬಿಟ್ಟಿದ್ದೇನೆ ಅಂತ. ಆ್ಯಕ್ಚುಲಿ ಫ್ರಿಡ್ಜ್ ಮೇಲೆ ಇತ್ತು ನಾನು ನೋಡಿದಾಗ, ಬಟ್ ಅದಾದಮೇಲೆ ಇರಲಿಲ್ಲ, ಎಲ್ಲೋಯ್ತೋ ಗೊತ್ತಿಲ್ಲ. ನಾನು ಬೇರೆ ಕೆಲಸದಲ್ಲಿದ್ನಲ್ಲ, ನಿಮ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ ನಾನು ಕೆಲಸದಲ್ಲಿದ್ದೆ ಅಂತ. ಭುವನ್ನು ಮತ್ತು ನನ್ನ ಮಗಳೇ ಆಟ ಆಡ್ತಾಯಿದ್ರು. ಅದಾದಮೇಲೆ ನನ್ನ ಮಗ ಏನೇನೋ ಇದು ಮಾಡ್ತಾ ಇದ್ದಾನೆ ಆಟದಲ್ಲೆಲ್ಲನೂ, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಈ ಬ್ಯಾಟ್ನೆಲ್ಲ ಈ ಥರ ಹೊಡಿತಾ ಇದ್ದ. ನಾನು ಹೊಡಿಬೇಡ ಕಣೋ, ಎಲ್ಲ ಮುರಿದ್ಬಿಡುತ್ತೆ ಅಂತ ಹೇಳ್ತಾ ಇದ್ದೆ. ನನ್ನ ಮಗಳು ನೋಡಿ ಫ್ರೆಂಡ್ಸ್ ಯಾವ ಥರ ಹೇಳ್ತಾಳೆ ಅಂತ.
ಏ ಅಮ್ಮ, ಇದಕ್ ನೀರು ಬಿದ್ರೆ ಏನೋ ಹೋಗಲ್ಲ ನೋಡಿದ್ಯಲ್ಲ ನೀನೆ. ಇಲ್ಲಿ ನೋಡಿ, ಇಲ್ಲ ಏನೋ ಆಗಲ್ಲ.
ಲೇ, ಕುತ್ಕೊಂಡೈತೆ ಬಾಲು.
ಅಮ್ಮ, ಇನ್ನೊಂದ್ ಬ್ಯಾಟ್ ಎಲ್ಲಿ? ಅಮ್ಮ, ಇನ್ನೊಂದ್ ಬ್ಯಾಟ್ ಎಲ್ಲಿ?
ಮತ್ತೆ
ಇರು, ತರ್ತೀನಿ ಅದನ್ನು.
ಆಂಟಿ, ನಂದು ಬೇಡ.
ಹಾಸಿಗೆ ಮೇಲಿನ ಬೆಡ್ ಸ್ಪ್ರೆಡ್ ಯಾವ ಥರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಎಲ್ಲ ಒಂದು ಕಡೆಯಿಂದ ಕಿತ್ತಾಕ್ಬಿಟ್ಟಿದ್ದಾರೆ. ಅದಾದಮೇಲೆ ನಾನು ಯೂಶ್ವಲಾಗಿ ಕಿಚನ್ಗೆ ಹೋದೆ. ಇದನ್ನೆಲ್ಲ ಅಂದರೆ ಅಡುಗೆ ಎಲ್ಲ ಮಾಡಬೇಕಾಗಿತ್ತಲ್ಲ, ಅದರಿಂದ ನನ್ನ ಮಗನೂ ಬಂದ. ಆಲ್ರೆಡಿ ಅವನಿಗೂ ಕೂಡ ಅಡುಗೆ ಮಾಡೋದಿತ್ತು, ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಯೂಶ್ವಲಾಗಿ ಫ್ರಿಜ್ಜಲ್ಲಿ ಅಂದರೆ ಕಾಯಿ ಹೋಳು ಸಮೇತ ಇಟ್ಟರೆ ಈ ಥರ ಆಗುತ್ತೆ, ಸ್ವಲ್ಪ ಗಟ್ಟಿಗಾಗುತ್ತೆ. ಅದಾದಮೇಲೆ ಇದನ್ನು ಮಿಕ್ಸಿಲಿ ಹಾಕ್ಕೊಂಡ್ರೆ ಸಣ್ಣದಾಗುತ್ತೆ, ಅದಕ್ಕೆ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಅದಾದಮೇಲೆ ಅಡುಗೆ ಮಾಡ್ತೀನಿ. ಅಡುಗೆಗೆ ಯೂಶ್ವಲಾಗಿ ಸಿಂಪಲ್ಲಾಗೇ ಇಟ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತು ತುಂಬ ಬರ್ಡನ್ ಏನೂ ಇಲ್ಲ, ಯಾಕಂದರೆ ತುಂಬ ಪಾತ್ರೆಗಳೆಲ್ಲ ಇತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಇದು ಮಾಡೋಷ್ಟರಲ್ಲೇ ಹೆಚ್ಚು ಕಮ್ಮಿ 1 ಅವರ್ ಆಗೋಯ್ತು. ಅದರಿಂದನೇ ಸ್ವಲ್ಪ ಕಾಯೆಲ್ಲ ನೋಡಿಕೊಂಡು ಹಾಕ್ಬಿಟ್ಟು, ನಾವು ಯೂಶ್ವಲಾಗಿ 2 ದಿನಕ್ಕೊಂದ್ಸಲಿನೇ ಸಾರು ಮಾಡೋದು. ಸಾರು ಮಾಡಿಬಿಟ್ಟು ಅದಾದಮೇಲೆ ನಾನು ಸ್ನಾನಕ್ಕೆ ಹೋಗೋಣ ಅಂತ. ಮೊದಲು ಅಡುಗೆ ಮನೆ ಕೆಲಸ ಏನೇನಿರುತ್ತೋ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಅದಾದಮೇಲೆ ರಿಲೀಫಾಗಿ ಆರಾಮಾಗಿ ಇರ್ಬೋದಲ್ವ, ಅದಕ್ಕೋಸ್ಕರ ಆರಾಮಾಗಿರ್ಬೋದು ಅಂತ ನಾನು ಇದನ್ನು ಪ್ಲ್ಯಾನ್ ಮಾಡಿದ್ದೀನಿ. ಈಗ ನಾನು ಸಿಂಪಲ್ಲಾಗಿ ಬೇಳೆ ಹುಳಿನ ಮಾಡ್ತಾಯಿದ್ದೀನಿ. ಯೂಶ್ವಲಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಬೇಳೆ ಹುಳಿ ಎಲ್ಲ ಹಾಕೋದು, ಕಾಯಿ, ಏನೋ ಮಸಾಲ ಪುಡಿ ಅಂದರೆ ಖಾರದ ಪುಡಿ, ಅದ್ರ ಜೊತೆ ಈರುಳ್ಳಿ ಜೊತೆಗೆ ಹಾಕಂಗಿದ್ರೆ ಟೊಮೆಟೊ ಕೂಡ ಹಾಕ್ಬೋದು, ಒಂದು ಅಥವಾ ಎರಡು. ಇನ್ನೊಂದು ಒಗ್ಗರಣೆ ಕೂಡ ಹಾಕ್ಕೊಬೋದು. ನಾನು ಮಸಾಲ ಪೇಸ್ಟೆಲ್ಲ ರುಬ್ಬಿ ಇಟ್ಟಿದ್ದೀನಿ. ಅದು ಕುಕ್ಕರ್ ಸ್ವಲ್ಪ ಬೇಯಿಸ್ಕೊಬೇಕಲ್ಲ, ಅದಕ್ಕೋಸ್ಕರ ಬೇಳೆನ ಬೇಯೋಕ್ಕೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಇದಾದಮೇಲೆ ನಾನು ಕುದಿಸ್ಬಿಟ್ಟು ಒಗ್ಗರಣೆ ಕೂಡ ಹಾಕ್ತೀನಿ ಫ್ರೆಂಡ್ಸ್. ಅಡುಗೆ ಮನೆ ಕೆಲಸ ಒಂದು ಮುಗಿದ್ಬಿಟ್ರೆ ಇನ್ನೆಲ್ಲ ಮುಗ್ದಂಗೆ. ಅದಕ್ಕೋಸ್ಕರ ನಾನು ಅದಾದಮೇಲೆ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡೋದಾದಮೇಲೆ ಪೂಜೆ ಮಾಡ್ತಾ ಇದ್ದೀನಿ.
ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪಂ ನಮೋಸ್ತುತೆ. ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕೊಡು, ನಾನು ಕೊಡು.
ಯೂಶ್ವಲಿ ನಮ್ಮದು ಲಾಸ್ಟ್ ಕೆಲಸ ಅಂತ ಅಂದರೆ ಟ್ಯಾಂಕ್ನ ಫಿಲ್ ಮಾಡೋದು, ವಾಟರ್ ಟ್ಯಾಂಕ್ನ. ಅದಕ್ಕೋಸ್ಕರ ಮಾಡಿ ಮೇಲೆ ಬಂದಿದ್ದೀವಿ. ನಮ್ಮ ಕೆಳಗಡೆ ಇದ್ದರೆ ಗೊತ್ತಾಗಲ್ಲ ಅಂತ ನಮ್ಮದು ಫಸ್ಟ್ ಫ್ಲೋರಲ್ಲಿರೋ ಅಂಥದ್ದು ಮನೆ, ಅದಕ್ಕೋಸ್ಕರ ಮೇಲೆ ಬಂದಿದ್ದೀವಿ. ನಾನು ಪೂಜೆ ಮಾಡೋ ಟೈಮಲ್ಲಿ ಹೊಸ್ಲುಗೆಲ್ಲ ವಿಭೂತಿ ಎಲ್ಲ ಇಡ್ತೀನಲ್ಲ, ಆವಾಗ ಕಲಸಿರೋ ವಿಭೂತಿ ತಗೊಂಡು ಮುಖಕ್ಕೆಲ್ಲ ಹಚ್ಕೊಂಡ್ಬಿಟ್ಟಿದ್ಲು, ಅದರಿಂದ ಒರೆಸ್ತಾ ಇದ್ದೆ. ಅವಳು ನಾನು ಯಾವ ಥರ ಪೂಜೆ ಮಾಡ್ತೀನೋ ಅದನ್ನು ನೋಡ್ಕೊಂಬಿಟ್ಟು ಕಂಪ್ಲೀಟಾಗಿ ಅದೇ ಥರನೇ ಮಾಡೋಕ್ಕೆ ಟ್ರೈ ಮಾಡ್ತಾಳೆ ಫ್ರೆಂಡ್ಸ್. ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನಗೆ ತುಂಬ ತುಂಬ ವ್ಯೂಸ್ ಬೇಕು ಫ್ರೆಂಡ್ಸ್ ನಿಮ್ಮ ಕಡೆಯಿಂದ. Thanks for watching friends.